ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ವಿಡಿಯೋ ಸ್ಟಾರ್ಟಿಂಗ ಬಂದೇನ್ರಿ. ಖರೆ ಹೇಳ್ಬೇಕಂತಂದ್ರೆ ಈಗ ನನ್ನ ಎಂಟ್ರಿ ಇರಲಿಲ್ಲ, ಕೆಲವೊಬ್ರು ವಿಶ್ ಮಾಡ್ರಿ ಅಂತಂದು ಹೇಳಿ ಕೇಳಿರಿ, ಹಾಗಾಗಿ ಬಂದೇನ್ರಿ. ಇವತ್ತಿನ ವಿಡಿಯೋ ಒಳಗೆ ಅಷ್ಟೇ ಸ್ಟಾರ್ಟಿಂಗ್ ವಿಶಸ್ ಮಾಡತ್ತೇನ್ರಿ. ಮುಂದಿನ ವಿಡಿಯೋ ಒಳಗೆಲ್ಲ ಈ ವಿಶ್ ಮಾಡೋದು, ಹಾಯ್ ಹೇಳೋದೆಲ್ಲ ಲಾಸ್ಟಲ್ಲಿ ಇಟ್ಕೊಂಡಿರ್ತೀನಿ. ನೀವೆಲ್ಲ ಕಮೆಂಟ್ ಮಾಡೋ ಅಷ್ಟರೊಳಗೆ ನಾನು ಈ ವಿಡಿಯೋ ರೆಡಿ ಮಾಡಿಟ್ಟಿದ್ದೆ, ಹಾಗಾಗಿ ಈಗ ಸಪ್ರೇಟಾಗಿ ಮಾಡಿ ಹಾಕಕತ್ತೀನಿ. ಅದಕ್ಕೆ ಇದನ್ನ ಸ್ಟಾರ್ಟಿಂಗ್ ಒಳಗಡೆನ ಜಾಯಿನ್ ಮಾಡಕತ್ತೀನಿ ರೀ. ಪ್ರೇಮ ಕೊಪ್ಪದಂತ ಹೇಳಿ ಅವ್ರ ಮಕ್ಳಿಗೆ ಹಾಯ್ ಹೇಳ್ರಿ ಅಂತ ಹೇಳ್ಯಾರ್ರಿ. Hi Rajani, hi Bhoomika, hi Sharath, hi Shashi, hi Mallu. ನಿಮ್ಗೆ ಆ ದೇವರು ಒಳ್ಳೆ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ, ನಿಮ್ಮ ಜೀವನ ಯಾವಾಗಲೂ ಖುಷಿಯಿಂದ ತುಂಬಿರಲಿ ಅಂತ ಹೇಳಿ ಬಯಸ್ತೇನೆ ರೀ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುಂಡಾನಿ ಅಜ್ಜಿರಿ. ಎಲ್ಲರೂ ದಿನಕ್ಕೆ 2 ವಿಡಿಯೋ ಹಾಕ್ರಿ ಅಂತ ಹೇಳಿ ಕೇಳ್ಕೊಳತ್ತೀರಿ. ನಿಮ್ಮೆಲ್ಲ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ ರೀ. ಆದ್ರೆ ನನಗೆ ದಿನಕ್ಕೆ 2 ವಿಡಿಯೋ ಹಾಕಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದ್ರಿ. ಒಂದಂತೂ ಗ್ಯಾರಂಟಿ ಹಾಕೇ ಹಾಕ್ತೀನಿ. ಹಂಗೆ ಟೈಮ್ ಇತ್ತಪ್ಪ ಅಂತಂದ್ರೆ 2 ವಿಡಿಯೋ ಹಾಕ್ತೇನೆ ರೀ. ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ ಅಂತ ಕೇಳ್ಕೊಳ್ತೇನೆ ರೀ. ಆಯ್ತು ರೀ, ತಡ ಮಾಡೋದಿಲ್ಲ, ವಿಡಿಯೋ ನೋಡೋಣ ಬರ್ರಿ. ಅಜ್ಜಿರಿ ಒಂದು ನಿಮಿಷ ತಡೀರಿ. ಯಾಕ್ವಾ? ಅದು ಪ್ರೇಮ ಅವ್ರ ಬೆಸ್ಟ್ ಫ್ರೆಂಡ್ ಮಗಳದ ಮದುವೆ ಆಗೈತಂತ್ರಿ. ಅವ್ರಿಗೆ ವಿಶ್ ಮಾಡಂತ ಹೇಳಿದ್ರೆ ಮರ್ತು ಬಿಟ್ಟಿದ್ದೆ, ಹೇಳ್ತೇನೆ ತಡ್ರಿ. ಹೌದಾವ? ಹಾಂ, ಹೇಳಂಗಾರ. ಪ್ರೇಮ ಅವರೇ, ನೀವು ನಿಮ್ಮ ಬೆಸ್ಟ್ ಫ್ರೆಂಡ್ ಮಗಳದ ಮದುವೆ ಆಗೈತಿ ವಿಶ್ ಮಾಡ್ರಿ ಅಂತ ಕೇಳಿದ್ರಿ, ಆದ್ರೆ ಅವ್ರ ಹೆಸರು ಹಾಕಿಲ್ಲ. ಹಾಗಾಗಿ ಅವ್ರಿಗೆ ಹ್ಯಾಪಿ ಮ್ಯಾರಿಡ್ ಲೈಫ್, ಅವ್ರ ಜೀವನ ಯಾವಾಗಲೂ ಖುಷಿಯಿಂದ ತುಂಬಿ ತುಳುಕ್ತಾ ಇರಲಿ ಅಂತ ಹೇಳಿ ಆಶಿಸ್ತೇನೆ ರೀ. ನನ್ನ ಕಡೆಯಿಂದನೂ ನಿಮಗೆ ಹ್ಯಾಪಿ ಮ್ಯಾರಿಡ್ ಲೈಫ್ ರೀಪ. ಆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ ರೀ. ಆಮೇಲೆ ರೇಖಾ ಅನ್ನೋರು ಮೆಸೇಜ್ ಹಾಕ್ಯಾರಿ, ಅವ್ರ ಮಗಂದು ಹುಟ್ಟು ಹಬ್ಬ ಅಂತ್ರಿ ಇವತ್ತು. ಹುಟ್ಟು ಹಬ್ಬದ ಶುಭಾಶಯಗಳು ಆರ್ಯನ್ ಪುಟ, ನಿಮಗೆ ಆ ದೇವರು ಒಳ್ಳೆ ವಿದ್ಯಾಭ್ಯಾಸ, ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಆಶಿಸ್ತೇನೆ. ಆತಲ್ಲನವಾ? ಹ್ಞೂ ರೀ ಅಜ್ಜಿ, ಆಯ್ತು ರೀ. ಬಾರುವ ಹಂಗರೀಗ ಹೊತ್ತಾತ, ವಿಡಿಯೋ ನೋಡೋಣ. ಮಮ್ಮಿ, ಅನ್ನಕ್ಕೆ ಇಟ್ಟಿದಿ?
ಹ್ಞೂ ಇಟ್ಟನಿ, ಅನ್ನನೂ ಆಗೈತಿ. Thanks ರೀಪಾ. ನೀವೇನಾರ ನನಗೆ ಎಷ್ಟು ವಿಜಿಲ್ ಹೊಡಿಬೇಕು ಅಂತ ಹೇಳಿದ್ದಿಲ್ಲ ಅಂದಿದ್ರ 10 ಸೀಟಿ ಹೊಡ್ಸಿ ಅನ್ನನ 10 ಹುರ್ಕಡ್ಲಿ ಮಾಡಿಸ್ಬಿಡ್ತಿದ್ದೆ.
ಹೌದಾ? ಹಂಗಾರೆ ನಾನು ಆನ್ಲೈನ್ ಆರ್ಡರ್ ಮಾಡೇನಿ, ಇನ್ನೂ ಸ್ವಲ್ಪ ತಂದ್ರೆ ಬಂದ ಬಿಡ್ತೈತಿ.
ನೋಡು ಪ್ರೀತಿ, ಅದು ಬಂದಾಗ ಇಲ್ಲಿ ಯಾರು ಇರಬಾರ್ದು, ಹಂಗ ನೋಡ್ಕೋ.
ಹೌದಲ್ಲ ಮಮ್ಮಿ, ಆ ಕವರು ತೊಗೊಂಡು ಹೋಗೋ ಮುಂದೆ ಯಾರು ಬಂದ್ರೆ ಏನು ಮಾಡೋದು?
ಹೌದಲ್ವಾ? ಮೊದ್ಲ ನಿಮ್ಮ ಮನ್ಯಾಗ ಅಲ್ಲೊಬ್ರು ಇಲ್ಲೊಬ್ರು ಎಲ್ಲ ಕಡೆ ಅಡ್ಡಾಡ್ತಿರ್ತಾರ. ಈಗ ಕರೆದ್ರೆ ಯಾರೊಬ್ರು ಹೊರಗೆ ಬರವಲ್ರು. ಆಮೇಲೆ ಅದೇನೋ ಅಂತಾರಲ್ಲ, ಕೇಡುಗಾಲಕ್ಕೆ ನಾಯಿ ಮೊಟ್ಟೆ ಇಡ್ತು ಅಂದಂಗ ಆ ಪಾರ್ಸಲ್ ಬಂದಾಗ ಬಂದ್ಬಿಟ್ರೆ ಏನ್ ಮಾಡೋದು?
ಹೌದಲ್ಲ ಮಮ್ಮಿ, ಏನು ಮಾಡೋದೀಗ? ಯವ್ವಾ, ಈ ಟೆನ್ಷನ್ ತಪ್ಪು ಬಂದು ನೋಡು, ಎಲ್ಲ ಈ ಸೀತಾನಿಂದನ ಆಗಿದ್ದು.
ಏನ್ ಗೊಡಗಾಕತ್ತೀಯ?
ಇದಕ್ಕೆಲ್ಲ ಕಾರಣ ಆ ಸೀತಾನ ನೋಡು ಮಮ್ಮಿ.
ಹೌದು ಆಯವ, ಆ ಸೀತಾನಿಂದನ ಎಲ್ಲ ಆಗಾಕತ್ತಿದ್ದ. ಅದಕ್ಕೇನಾಗಿತ್ತ ಏನ, ಒಳ್ಳೆ ರಗಳಿ ತಕೊಂಡ್ ಕುಂತೈತ್ ಬಿಡು. ನಾ ಒಳ್ಳೆ ನಿಮ್ಮ ಮಾವುಗ ಎಣ್ಣೆ ಚಲ್ಲಿ ಬೆಳೆಸಿದ್ವನ ಅನ್ಸಾಕತ್ಬಿಟ್ಟೈತಿ.
ಮಮ್ಮಿ, ಈ ಮುದುಕಿಗೂ ಏನಾರ ಮಾಡ್ಬಿಡೋನೇನ?
ತಡಿ ತಡಿ, ನನಗೂ ಯಾಕೋ ಹಂಗ ಡೌಟ್ ಬರಾತೈತಿ.
ಏ ಇಲ್ಲಿ ಬಿಡು ಮಮ್ಮಿ, ಹಂಗೇನು ಇರ್ಲಿಕ್ಕಿಲ್ಲ. ಇವತ್ತು ಮುಂಜಾನೆ ಇಡ್ಲಿ ನಾನ ಮಾಡಿದ್ದಂತ ಹೇಳಿ ತಪ್ಪು ಮಾಡಿದೆ ನೋಡು.
ಹೌದು, ಇರ್ಲಿ ಬಿಡು. ಈಗ ಅದು ಆಗಿದ್ದಾತು, ಈಗ ಮುಂದೆ ಏನ್ ಮಾಡೋದು ಹೇಳಿ ನೀನು.
ಏ ಹೋಗ್ಲಿ ಬಿಡು ಮಮ್ಮಿ, ಕವರ್ ಬರ್ತೈತಲ್ಲ, ಸುಮ್ ತೊಗೊಂಬಂದು ಅಡ್ಗೆ ಮನೆಗೆ ಇಟ್ಟು ಬಿಡ್ತೇನೆ.
ಯವ್ವ, ಯಾರ ನೋಡಿದ್ರೆ ಏನ್ ಮಾಡ್ತಿದಿ? ಅದ್ರಾಗ ನಮ್ಮ ಹಣೆ ಬರ ಕೆಟ್ಟಿತ್ತಂದ್ರ ಗುಂಡಾನಿ ಅಜ್ಜಿನ ಬಂದ್ರ.
ಏನು ಮಾಡ್ತಾರೆ ಬಂದ್ರೆ? ನಂಗೆ ಅಡ್ಗೆ ಮಾಡಕ್ಕೆ ಬಂದಿಲ್ರಿ, ಅದಕ್ಕೆ ನಾ ಹಿಂಗೆ ತರಿಸಿದೆ ಅಂತ ಹೇಳ್ತೇನೆ ತಗೋ, ಅದ್ರಾಗೇನು.
ಯವ್ವ, ಅದಕ್ಕ ಅನ್ನೋದು ನೋಡಿ ನಿನಗ.
ಮತ್ತೇನು ಬಿಡ್ಬೇ ಮಮ್ಮಿ, ನನಗೆ ಭಾರಿ ಟೆನ್ಷನ್ ಆಕತೈತೆ ನೋಡು. ಸುಮ್ ಕತ್ಲಾಗ ಮನೆ ಬಿಟ್ಟು ಹೊರಗೆ ಹೋಗೋಣಾರ ಅಂತ ಅಂದ್ರೆ ನನ್ನ ಗಂಡ ನನ್ನ ಜೋಡಿ ಬರಕ್ಕೆ ತಯಾರಿಲ್ಲ. ನಿನಗೇನು ಕೆಲಸ ಬರೋಂಗಿಲ್ಲ, ಹಂಗೆ ಬರಂಗಿಲ್ಲ, ಹಿಂಗೆ ಬರಂಗಿಲ್ಲ, ಮನ್ಯಾಗ ನೀನು ಒಬ್ಬಾಕಿನೇ ಇರ್ತಿದ್ದಿ, ನಾನು ಊರು ಊರ ಮೇಲೆ ಅಡ್ಡಾಡವ ಅಂಥೇಳಿ ಬಾಯಿ ಮುಚ್ಚಿದ್ರು.
ಅಲ್ಲ, ಇಲ್ಲಿ ಇದ್ಕೊಂಡು ಯಾಕೆ ಇಷ್ಟು ಕಷ್ಟಪಡ್ತಿದಿ? ಸುಮ್ಮನೆ ನಮ್ಮ ಮನೆಗೆ ಬಂದ್ಬಿಡು.
ಹೌದಲ್ಲ ಮಮ್ಮಿ?
ಹೌದ್ ಬಿಡ, ಯಾಕಿಷ್ಟ ಮನಿ ಕೆಲಸ ಮಾಡ್ಕೊಂಡು ಕಷ್ಟ ಪಡ್ಬೇಕು. ಅದಕ್ಕ ಅಂದೆ, ಈ ಮನ್ತನ ಬಂದಾಗ ನಾನು ಈ ಮನಿ ಬ್ಯಾಡ್ರಿ ಅಂದ್ರು ನೀನು ಕೇಳಲಿಲ್ಲ, ನಿಮ್ಮಪ್ಪನೂ ಕೇಳಲಿಲ್ಲ. ಏನ ನಮ್ಮಷ್ಟು ಇದ್ದಂತರಾರ ಅಲ್ಲ. ನಿಮ್ಮಪ್ಪ ಹೋಗ್ಲಿ ಬಿಡು, ನಮಗರ ಯಾರದಾರ, ಈಗ ಒಬ್ಬಾಕಿನ ಅದಾಳ, ಮಗ ನೋಡಿದ್ರ ದೂರದ ದೇಶದಾಗ ಅದಾನ, ಇದರ ನಮ್ ಕಣ್ ಮುಂದಿರ್ಲಿ ಅಂತೇಳಿ ಸಮೀಪಕ್ಕೈತಿ ಮನಿ ಅಂತೇಳಿ ನಿಮ್ಮಪ್ಪ ಇಲ್ಲೇ ಕೊಟ್ಟ. ಆದ್ರ ಬೇರೆ ನಿನ್ ಗಂಡ ಚಲೋ ಅದಾನ್ ಬಿಡು, ಯಾಕೆ ಸುಳ್ಳು ಹೇಳ್ಬೇಕು. ಆದ್ರೆ ಇಲ್ಲಿ ಮನಿ ನೋಡ ಯವ್ವ, ಹೆಂಗದಿಯೇನೋ ಇಲ್ಲಿ. ಅದಕ್ಕ ದುಡ್ಡು ಹೋದ್ರ ಹೋತು, ನನ್ನ ಮಗಳಿಗೆ ನಾನಾ ತಿಂಗಳ ತಿಂಗಳ ಖರ್ಚಿಗೆ ಎಷ್ಟು ಬೇಕಷ್ಟು ರೊಕ್ಕ ಕೊಡ್ತೀನಿ, ಆಕಿ ಚಂದಾಗಿ ಎಲ್ಲರ ಒಂದ್ ಕಡೆ ಮನ್ಯಾಗ ಇರ್ಲಿ ಅಂತೇಳಿ ಎಲ್ಲ ಆಳು ಕಾಳು ಸಮೇತ ಕಳ್ಸಿದ್ದ. ನೀನು ಸೊಕ್ಕಿಲ್ಲಕ್ಕಿ ಸೀತಾ ಬಂದ್ಲು ಅಂತಂದೇಳಿ ಎಲ್ಲ ಬಿಡಿಸ್ ಕಳಿಸ್ಬಿಟ್ಟಿ ನೋಡು. ಅವರೆಲ್ಲ ಇದ್ದಿದ್ರೆ ಹಿಂಗ ಆಕಿತ್ತೇನ?
ಅಯ್ಯೋ ಹೋಗ್ಲಿ ಬಿಡು ಮಮ್ಮಿ, ಅದೆಲ್ಲ ಕಂತೆ ಪುರಾಣ ತಗೊಂಡು ಈಗ ಏನು ಮಾಡೋದು, ಈಗಿಂದ ಹೊರಗೆ ಬರೋದು ಹೇಳು.
Don't fear, I am here.
ಏನಾರ ಐಡಿಯಾ ಬಂತೇನು ಮಮ್ಮಿ?
ಬರ್ದ ಇರ್ತತ.
ಪಟ್ನ ಹೇಳು ಮಮ್ಮಿ.
ಅಡಿಗೆ ಮನೆಯೊಳಗೆ ಕಿಟಕಿ ಐತಿಲ್ಲ ದೊಡ್ಡಕ್ಕ?
ಐತಿ.
ಆ ಕಿಟಕಿ ಎರಡು ಸಳಿ ನಡುವ ಗ್ಯಾಪ್ ಐತಿಲ್ಲ, ಒಂದ್ ಕೆಲಸ ಮಾಡ, ನಾನು ಅಲ್ಲಿ ಅಡಿಗೆ ಮನೆ ಹತ್ರ ನಿಂತ್ಕೊಂತೀನಿ. ಈ ಪಾರ್ಸಲ್ ಅದು ಬರ್ತದ ನೋಡು, ನೀ ಹಿತ್ಲ ಕಡೆಯಿಂದ ಬಾ. ಹಿತ್ಲ ಕಡೆಯಿಂದ ಬಂದಕಿನ ಒಂದೊಂದ ಒಂದೊಂದ ಕವರ್ ಕೊಡು. ಪೂರ್ತಿ ಕವರ್ ಅದು ಕೊಡಾಕತ್ತಂದ್ರ ಒಳಗ್ ಬರಂಗಿಲ್ಲ. ಒಂದೊಂದ ಕೊಟ್ಟಂದ್ರ ನಾನು ಅವನ್ನ ತೆಗೆದು ತೆಗೆದು ಇಡ್ತೇನೆ. ನೀ ಬರ್ತೀಯಲ್ಲ, ಬಂದು ಇಷ್ಟನ್ನು ಆಯಾ ಡಬ್ರಿ ಒಳಗೆ ಹಾಕ್ಬಿಡೋಣ ಹೆಂಗ?
ವಾವ್, ಏನು ಸೂಪರ್ ಐಡಿಯಾ ಮಮ್ಮಿ ನಿಂದು.
ಅದಕ್ಕೆ ಭಾಳ ತಲೆ ಟೆನ್ಷನ್ ತಗೋಬಾರ್ದು. ನೋಡು ನಾ ಹೆಂಗದೇನಿ, ಅಷ್ಟಿಲ್ದಂಗ ನಿಮ್ಮ ಅಪ್ಪನ ಮನೆಗೆ ಪಾರಾಗ್ ಬಂದೆ ನಾನು. ಯವ್ವ, ನಾ ಹಿಂಗಿದ್ದಿದ್ದಕ್ಕ ನಿಮ್ಮ ಅಪ್ಪನ ಮನೆಗೆ ಇಷ್ಟು ದಿವಸ ಇದ್ದಿದ್ದು, ನೀನು ಇಲ್ಲಿ ಬಂದಿದ್ದು. ಇಲ್ಲ ಅಂದಿದ್ರ ನಿಮ್ಮ ಅಪ್ಪಂದ ಅಕ್ಕ ತಂಗಿ ಅದಾರ ನೋಡು, ತುಸಾಕಟ ಕೊಡ್ತಿದ್ರು ನನಗ. ಅವ್ರ ಜೊತೆಗೆ ನಾನು ಇದ್ದು ಜೀವನ ಮಾಡ್ಬೇಕಂದ್ರ ಯವ್ವ ಯವ್ವ, ನಾನು ಹಿಂಗಿರ್ಲಿಲ್ಲ ಅಂದ್ರ ನಡೀತಿದ್ದಿಲ್ಲ. ಈಗ ನಿಮ್ಮಪ್ಪ ಸುಧಾರ್ಸನ, ಅವಾಗೇನ್ ಕಮ್ಮಿ ಉರ್ಸ್ಕೊಂಡ್ ತಿಂದಾರ ಅವ್ರ ಅಕ್ಕ ತಂಗಿಯರ್ ನನಗ.
ಯಾಕೆ ಸುಳ್ಳು ಹೇಳ್ತಿ ಬಿಡ್ಬೆ, ಅತ್ತಿಗಳ ಏನು ಹಂಗೆ ಮಾಡೇ ಇಲ್ಲ ನಿನಗೆ, ನೀನ ಇನ್ನೂ ಅವ್ರಿಗೆ ವರ ವರ ಹಚ್ತಿದ್ದಿ.
ಅಯ್ಯೋ, ನಿನಗೆ ಯಾವಾಗ ಅವ್ರ ಮೇಲೆ ಭಾಳ ಪ್ರೀತಿ ಬಂತು?
ಇದ್ದಿದ್ದ ಲೆಂಬೆ.
ಹೋಲಿ ಬಿಡು, ಅದೆಲ್ಲ ಯಾಕೆ ಬೇಕೀಗ. ಈಗ ನಾ ಹೇಳ್ದಷ್ಟು ಮಾಡವ ನೀನೊಂದು.
ಹ್ಞೂ ಹ್ಞೂ ಇವ ಜಲ್ದಿ ಬಂದ್ರೆ ಚಲೋ ಆಕೈತಿ. ಯಾರ ಅಡುಗೆ ಮನೆಗೆ ಬಂದ್ರೆ ಭಾಳ ಕಷ್ಟ ನೋಡು. ಏನು ಇವು ಹುಡುಗರು ಏನು ಮಾಡಕತ್ತಾವ ಏನೋ, ಒಂದೀಟು ಶಬ್ದನ ಕೇಳುವಲ್ದು ಅಡುಗೆ ಮಾಡಕತ್ತಿದ್ದು.
ಪ್ರೀತಿ, ಪಟ್ನ ಅಡಿಗೆ ಮನೆಗೆ ಹೋಗು, ಅದು ಬುಡ್ಡಿಮ ಬಂದಂಗೆ ಕಾಣತೈತಿ.
ಹೌದೇನು ಮಮ್ಮಿ? ಹಂಗಾರೆ ನಾ ಒಳಗೆ ಹೋಗ್ತೀನಿ. ಹಂಗೇನಾರ ಫೋನ್ ಅದು ಬಂತು ಅಂದ್ರೆ ನೀನ ಎತ್ತಿ ಒಂದಿಟ್ಟು ಹೋಗಿ ಪಾರ್ಸಲ್ ಇಸ್ಕೊಂಡು ಅಡುಗೆ ಮನೆ ಕಡೆ ಬಂದು ಕೊಡ್ತೀಯ ಬೇ?
ಹ್ಞೂ ಹ್ಞೂ ನಾನಾರ ಕೊಡ್ತೇನಂತ ನೀನಾರ ಕೊಡುವಂತಿ. ಈಗ ಮೊದ್ಲು ಒಳಗೆ ಹೋಗು.
ಏನ್ವಾ ಪ್ರೀತಿ ಎಲ್ಲದಾಳ?
ಅದ್ರಿ ನೀವು ಅಡಿಗೆ ಮಾಡಕ್ ಹೇಳಿರಲ್ರಿ, ಅದ್ರಾಗ ಬೇರೆ ನಿಮ್ಗೇನೋ ಇಷ್ಟ ಅಂತ ಹೇಳಿ ಸ್ಪೆಷಲ್ ಸ್ಪೆಷಲ್ ಅಡಿಗೆ ಮಾಡಕತ್ತಾಳ್ರಿ.
ಹೌದಾ?
ಅಯ್ಯ, ಈ ಮುದುಕಿ ಯಾಕೆ ಹಿಂಗ್ ನಾಯಿ ಮೂಸ್ದಂಗ್ ಮೂಸಾಕತ್ತೈತಿ? ಯಾಕ್ರಿ ಅಜ್ಜಿ, ಏನಾತ್ರಿ?
ಏನಿಲ್ವಾ, ಏನು ವಾಸನೆ ಬರ್ವಲ್ದಲ್ಲ ಅಡುಗೆ ಮಾಡಕತ್ತಿದ್ದು, ಅದಕ್ಕೆ ಕೇಳಿದೆ.
ಅಯ್ಯೋ, ನಮ್ ಪ್ರೀತಿ ಅಡಿಗೆ ಮಾಡ್ತಾಳಲ್ರಿ, ಒಟ್ಟ ವಾಸನೆ ಬರೋಂಗಿಲ್ರಿ ಅಡಿಗೆ ಮಾಡಕತ್ತಿದ್ದ.
ಏನು ಅಡುಗೆ ಮಾಡಕತ್ರ ವಾಸನೆ ಬರೋಂಗಿಲ್ಲ?
ಹ್ಞೂನ್ರಿ, ಅಂತ ಸ್ಪೆಷಲ್ ಅಡ್ಗೆ ಕಲ್ತಾಳ್ರಿ ಈಕಿ. ಆದ್ರ ತಿನ್ನೋ ಮುಂದ್ ಮಾತ್ರ ಭಾರಿ ಮಸ್ತ್ ರುಚಿ ಇರ್ತೈತ್ರಿ.
ಹೌದಾ? ಇರ್ಲಿ ತಗೋ, ಏನು ಮಾಡಕತ್ತಾಳ ನಾ ಹೋಗಿ ನೋಡ್ಕೊಂಡ್ ಬರ್ತೇನೆ.
ಏ ಬ್ಯಾಡ್ರಿ.
ಯಾಕವಾ, ಯಾಕೆ ನಾ ಹೋದ ಅಡುಗೆ ಮಾಡಕ್ ಬರಂಗಿಲ್ಲ ಅಂತ ತಾಕೀಗ?
ಹಂಗಲ್ರಿ, ನಮ್ ಪ್ರೀತಿಗ ಯಾರ ಅಡ್ಗೆ ಮಾಡೋ ಮುಂದ ಎದುರುಗಡೆ ಇದ್ರಿ ಅಷ್ಟು ಚಲೋ ಅಡ್ಗೆ ಮಾಡೋಂಗಿಲ್ರಿ. ಅದಕ್ಕ ನೋಡ್ರಿ ಇಲ್ಲೇ ನಾನು ಬಂದ್ ಇಲ್ಲೇ ಕುಂತೇನಿ.
ಹೌದಾ? ನನಗೆ ಯಾಕ ವಿಚಿತ್ರ ಅನ್ಸಾಕತ್ತೈತಿ ಬಿಡುವ.
ಹೌದ್ರಿ ಅಮ್ಮರ, ಕರೆಗೂ.
ಇರ್ಲಿ ಇರ್ಲಿ, ಇಷ್ಟೊತ್ತ ನನಗೆ ಕಾದೇನಂತ ಇನ್ನೊಂದು ಈಟ್ ಹೊತ್ತು ಹೋದಲ್ಲ ನೋಡಲ್, 1:30 ಆತು. ಎರಡಂದ್ರೆ ನನಗೆ ಊಟ ಬೇಕವಾ, ಇಲ್ಲಾಂದ್ರೆ ನನಗೆ ಆಮೇಲೆ ಹೊಟ್ಟೆ ಹಶಾಕತ್ತಂದ್ರ ಜಲ್ದಿ ತಿಂದಿಲ್ಲ ಅಂದ್ರೆ ನಂಗೆ ಆಟಿಟ್ಯೂಡ್ ಆಕೈತಿ.
ಏನ್ರಿ ಆಟಿಟಿಟಿ ರೀ?
ಹೌದಾ? ಯಾಕ ನಿಂಗೆ ಗೊತ್ತಿಲ್ಲೇನ? ಓ, ನಿನಗ ಇಂಗ್ಲೀಷ್ ಬರಂಗಿಲ್ಲೇನ?
ಇಂಗ್ಲೀಷ್ ಬರ್ತೈತ್ರಿ, ಭಾಳ ಏನಲ್ಲ, ಆದ್ರೂ ಒಂದಿಟ್ಟು ಅರ್ಥ ಆಗೋ ಮಟ್ಟಿಗೆ ಬರ್ತೈತಿ. ಅದ ಈ ಆಟಿಟಿಟಿ ಅನ್ನೋ ವರ್ಡ್ ಕೇಳಿಲ್ಲ, ಅದಕ್ಕೆ ಕೇಳಾಕತ್ತೇನ್ರಿ.
ಯವ್ವ, ಹೊಟ್ಯಾಗ ಗ್ಯಾಸ್ ಅದು ತುಂಬ್ಕೊಂತೈತಲ್ಲೇನ? ಏನು ಓದಿ ಏನ ಓದಿ ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತಾರಲ್ಲ, ಹಂಗೈತ್ ನೋಡಿ ನಿನಗೆ.
ಓ, ಅಸಿಡಿಟಿನಾ?
ಹ್ಞೂನವ, ಅದ ಆಟಿಟಿಟಿ.
ಇರ್ಲಿ ತಗೋರಿ, ಪುಣ್ಯಕ್ಕ ಕಿಟಿ ಕಿಟಿ ಅಂದಿಲ್ಲ.
ನಿನ್ನ ಮಗಳಿಗೆ ಒಂದಿಟ್ಟು ಬಡ ಬಡ ಅಡಿಗೆ ಮಾಡ್ಕೊಡಕ್ ಹೇಳು, ಇಲ್ಲಾಂದ್ರೆ ನಂಗೆ ಆಟಿಟಿಟಿ ಆಕೈತಿ, ಹಂಗಾದ್ರ ಭಾಳ ತ್ರಾಸ ಆಕೈತಿ. ಇನ್ನೊಂದು ಅರ್ಧ ತಾಸ್ನಾಗ ಅಂದ್ರೆ ತಯಾರಿರ್ಬೇಕು ನೋಡು.
ಹ್ಞೂ ರೀ ಅಮ್ಮರ. ಯವ್ವ, ಇದು ಒಳ್ಳೆ ಪಜಿತಿ ಬಂತು. ಪ್ರೀತಿ, ಏ ಪ್ರೀತಿ ಬಾಯ್ಲೆ.
ಏನ್ ಮಮ್ಮಿ ಇದು?
ಯವ್ವ, ಅವ ಆನ್ಲೈನ್ದವನ್ನೆಲ್ಲದ ನೋಡಿ ಹುಡುಕಿ ಹೇಳುವ.
ಅಯ್ಯ ಮಮ್ಮಿ, ನಾನೇನು ಹುಡುಕ್ಲಿ ತಡಿ, ಫೋನ್ ಹಚ್ತೇನೆ, ಎಲ್ಲದಾರ ಕೇಳಿ ತೊಗೊಂಬರ್ತೇನೆ. ನೀವು ಹೋಗಿರಲ್ಲ ಅಡ್ಗೆ ಮನೆಗೆ, ಲೊಕೇಶನ್ ಕಳ್ಸಿರ್ತಾರೆ, ಅಲ್ಲೇ ಟ್ರ್ಯಾಕ್ ಮಾಡಿದ್ರೆ ಗೊತ್ತಾಕೈತೆ ಎಲ್ಲದಾರ ಅಂತ ಹೇಳಿ. ನೀವು ಹೋಗಿರು, ಇನ್ನೊಂದು 5-10 ನಿಮಿಷದಾಗ ಬರ್ತೈತಿ.
ಆತ, ಬಡ ಬಡ ಊಟಕ್ಕೆ ಹಚ್ಚಿ ಕೊಟ್ಬಿಡೋಣ, ಅಂದ್ರೆ ನಾವು ಆರಾಮಕ್ಕೆ.
ಸರಿ ಸರಿ.
ಯವ್ವ, ನಮ್ಮ ಮನ್ಯಾಗಾರ ಇಷ್ಟು ಕಸರತ್ತು ಮಾಡಿಲ್ಲ, ಇಲ್ಲಿ ಮಾಡ್ಬೇಕಾಗಿತ್ತು ನಾನು.
ಎಲ್ಲಿ ಹೋಗ್ಯಾವ ಇವು ತಾಯಿ ಮಗಳು, ಕಾಣವಲ್ಲ ಯಾವ? ಈಕೆ ನೋಡಿದ್ರೆ ಅವರವ್ವ ಇಲ್ಲದಾಳ, ಹಂಗಾರೆ ಪ್ರೀತಿ ಎಲ್ಲಿ ಹೋಗ್ಯಾಳ? ಹಾಂ, ಹೊರಗೇನಾರು ಇರ್ಬೇಕೆ, ನಾನು ನೋಡ್ಕೊಂಬರ್ತೇನೆ ತಡಿ.
ಆ ಬುಡ್ಡಿಮ್ಮ ಬಂದಂಗೆ ಅನಿಸ್ಲಿಲ್ಲ, ತಡಿ ನೋಡ್ಕೊಂಬರ್ತೀನಿ. ಮತ್ತೆ ಹೊರಗೆ ಹೋದ್ರೆ ನನ್ನ ಮಗಳ ಮೊದ್ಲ ಹೊರಗಲ್ಲಿ ನಿಂತೈತಿ.
ಯವ್ವ ಪ್ರೀತಿ.
ಅಯ್ಯೋ ಅಯ್ಯೋ, ಇಷ್ಟೊತ್ತನ ಬಿಟ್ಟು ಮುದುಕಿ ಈಗ ಬರ್ಬೇಕಾ? ಅದು ಹೊರಗೆ ಹೋಗ್ಬಿಟ್ಟ ನೋಡು.
ಅಜ್ಜಿ, ನೀವು ಈ ಕಡೆ ರೀ. ಏನಿಲ್ವಾ, ಏನು ಮಾಡಾಕತ್ತೀರಿ ಅಂತ ಹೇಳಿ ನೋಡಕ್ ಬಂದೆ. ನಿಮ್ಮವ್ವ ಅಲ್ಲಿ ಅಡಿಗೆ ಮನೆಗೆ ನಿಂತಿದ್ಲು, ನೀನು ಇಲ್ಲಿ ಹೊರಗೆ ಬಂದಿ, ಏನ್ ನಡ್ಸಕತ್ತೀರಿ ಇಬ್ರು? ಏನಿಲ್ಲ ತಗೋರಿ ಅಜ್ಜಿ, ಅದು ಇವರು ಫೋನ್ ಮಾಡಿದ್ರಿ, ಇಲ್ಲೇ ಮನೆ ಹತ್ರ ಬಂದೇನಿ, ಒಂದಿಟ್ಟು ರೊಕ್ಕ ಬೇಕಾಗೈತಿ ಅಂತಿದ್ರ, ಅದಕ್ಕೆ ನೋಡಕ್ ಬಂದಿದ್ದೆ. ಹೌದಾವ, ನಂಗೆ ಜಲ್ದಿ ಊಟಕ್ಕೆ ಹಾಕುವ, ಹೊಟ್ಟೆ ಸಾತೈತಿ, ಇಲ್ಲಾಂದ್ರೆ ನನಗದು ಭಾಳ ಆಟಿಟಿಟಿ ಆಕೈತಿ. ಹ್ಞೂ ಹ್ಞೂ ರೀ, ಹ್ಞೂ ರೀ ಅಜ್ಜಿ, ಎಲ್ಲ ಅಡುಗೆ ಆಗೈತ್ರಿ, ಇನ್ನೊಂದು 10 ನಿಮಿಟ್ನಾಗ ಅಂದ್ರೆ ಊಟಕ್ಕೆ ನೀರು ಕೊಟ್ಬಿಡ್ತೇನೆ ರೀ ನಿಮ್ಗೆ. ಅಥವಾ
ಹಬ್ಬ, ನಾನು ಈಗ ಅಡುಗೆ ಮನೆಗೆ ಹೋಗ್ಬಾರ್ದು, ಮತ್ತೆ ಅಲ್ಲಿ ಬಂದ್ರೆ ಭಾಳ ಪಜಿತ ಆಕೈತಿ. ಇನ್ನು ಬಂದಂಗೆ ಕಾಣುವಲ್ಲವ. ಹಾಂ, ಇನ್ನೊಂದಿಟ್ಟು ಇಲ್ಲೇ ಕುಂದಿರ್ತೇನೆ.
ಅವ್ವ ಬಿತ್ತಿ, ಯಾಕ ನಿಂಗೆ ಭಾಳ ಬೇಸರ ಆಕತ್ತಿರ್ಬೇಕು ಹೌದಲ್ಲ, ಅದಕ್ಕೆ ಅಲ್ಲಿಂದ ಇಲ್ಲೇ ಇಲ್ಲಿಂದ ಅಲ್ಲೇ ಓಡಾಡಕತ್ತಿದ್ದಿ.
ಏನ್ರಿ ಅಮರ? ಇಲ್ರಿ ಅಮರ, ಹಂಗೇನಿಲ್ಲ.
ಮತ್ತು ಅಡುಗೆ ಮನ್ಯಾಗಿದ್ದಲ್ಲವ, ಅದಕ್ಕೆ ಕೇಳಿದೆ, ಪಾಪ ಮಗಳು ಒಂದ ಕೆಲಸ ಮಾಡ್ತಿರ್ತೈತಿ ಅಂಥೇಳಿ ಏನಾರ ಹೆಪ್ಪು ಮಾಡಾಕತ್ತೀಯ ಏನ ಅಂತ.
ಹೆಲ್ಪ್ ರೀ, ಹೆಲ್ಪ ಹಂಗೇನಿಲ್ರಿ. ಅದು ಏನೋ ಕೆಲಸ ಐತಿ ಮಮ್ಮಿ, ನಾ ಹೋಗಿ ಬರ್ತೇನೆ ಹೊರಗ ಅಂತಂದೇಳಿ ಹೋದ್ಲು ರೀ. ನಂಗೆ ನೀರಡ್ಸಾಗಿತ್ತ, ಅದಕ್ಕೆ ನೀರು ಕುಡಿಯಕ್ಕೆ ಹೋಗಿದ್ದೆ ರೀ ಅಡುಗೆ ಮನೆಗೆ, ಅಷ್ಟೇ ರೀ, ಮತ್ತೇನಿಲ್ರಿ.
ಹಂಗಾವ, ಆತ್ ತಗೋವ, ಬೇಸರ ಆಕತ್ತಿದ್ರೆ ಬರ್ತೇನೆ ನೋಡಲ್ ಒಳಗ ಕೊನೆಗ ನಮ್ಮ ಜೊತೆ ಕುಂತ ಮಾತು ಹೇಳ್ಬಾ.
ಇರ್ಲಿ ತಗೋರಿ, ಏನಾಗಲ್ಲ. ಪಾಪ ನಮ್ಮ ಪ್ರೀತಿ ಒಬ್ಬಾಕೆ ಆಗಲ್ಲ ಅಡುಗೆ ಮನೆಗ, ಹಂಗ ಮಾತಾಡ್ಕೊಂತ ಕುಂದಿರ್ತೇನೆ, ಅದಕ್ಕೂ ಬೇಸರ ಹೋಕೇತಿ. ಅಂದ್ರ ಕೆಲಸ ಮಾಡೋದು ಕಣ್ಣಿಗೆ ಕಾಣೋಂಗಿಲ್ಲ, ಇಲ್ಲ ಅಂದ್ರೆ ಆಕಿಗ ತ್ರಾಸ ಹಾಕತ್ ಬಿಡ್ತೈತಿ. ಯಾಕಂದ್ರ ಒಂದ್ ದಿವಸನೂ ಮಾಡಿಲ್ಲಲ್ರಿ ಆಕಿ ಕೆಲಸ, ಅದಕ್ರಿ.
ಹೌದವ, ಆತ್ ತಗೋ, ಹಂಗೇನಾರ ಬೇಸರ ಆದ್ರೆ ಅಲ್ಲಿ ಬಾ ಏನ.
ಹ್ಞೂ ರೀ ಅಮ್ಮಾರ, ನೀವು ಎಷ್ಟು ಒಳ್ಳೆಯವ್ರಿ.
ಹಂಗವ, ಮತ್ತೆ ನನ್ನಿಂದ ಯಾರಿಗೂ ತ್ರಾಸ ಆಗ್ಬಾರ್ದು ನೋಡು, ಹಂಗನ್ನಕಿ ನಾನು. ಮತ್ತೆ ನೀ ಮತ್ತಪ್ಪ ಅನ್ಸಾಕತ್ತೇನ?
ಏ ಇಲ್ಲ ಇಲ್ರಿಪ್ಪ, ನಿಮ್ಮಂತ ಒಳ್ಳೆ ಅಮ್ಮನ್ನ ನಾನು ಎಲ್ಲೂ ನೋಡಿಲ್ಲ.
ಆತು ಹಂಗಾರ ಬಡಾನ ಅಡುಗೆ ಮಾಡಿ ಊಟಕ್ಕೆ ನೀಡಂತ ಹೇಳಿ ನಿನ್ನ ಮಗಳಿಗೆ.
ಹ್ಞೂ ರೀ.
ಏನ್ ಮಮ್ಮಿ ಇದು, ಈ ಮುದುಕಿ ಇಷ್ಟೊತ್ತನ ಬಿಟ್ಟು ಈಗ ನಮ್ಮ ಹಿಂದಿಂದ ಹಿಂದಿಂದ ಓಡಾಡಕತ್ತೈತಿ.
ಯವ್ವ, ಅವ ಇನ್ನೂ ಎಲ್ಲದಾನಂತವಾ?
ಮಮ್ಮಿ ಅದ್ದ ಹೇಳಕ್ ಬಂದೆ, ಗೇಟ್ ಹತ್ರ ಬಂದಾನೀಗ. ನೀ ಎಲ್ಲದಿ ನೋಡಕಂತ ಹೇಳಿ ಬಂದೆ, ನೀ ಪಟ್ನ ಹೋಗಿ ಅಡ್ಗೆ ಮನಿಗೆ, ನಾ ಅಲ್ಲೇ ತೊಗೊಂಬಂದು ಕೊಡ್ತೇನೆ ಅಂತ ಹಿತ್ಲ್ದಾಗ.
ಯವ್ವ, ಒಂದಿಟ್ಟು ಹುಷಾರಿ, ಈ ಮುದುಕಿ ಒಂದು ಅಲ್ಲಿಂದಿಲ್ಲೇ ಇಲ್ಲಿಂದ ಅಲ್ಲೇ ಎರಡು ಕಡೆ ಓಡಾಡಕತ್ತೈತಿ. ಹಂಗೇನಾರ ಕೊಡೋ ಮುಂದ್ ಸಿಕ್ ಬಿದ್ವಿ ಅಷ್ಟ ನಾವು ಪಚಡಿನ.
ಏನಾಗಲ್ಲ ತಗೋ ಮಮ್ಮಿ. ಬಾಲ್ಲಿ ಅಡ್ಗೆ ಮನಿ.
ಯವ್ವ, ಏನ್ ಸರ್ಕಸ್ ಆತ ಏನಿದು, ಅಲ್ಲಿ ಹೋಗು ಇಲ್ಲಿ ಹೋಗು, ಇಲ್ಲಿ ಬಂದ್ರ ಅವ ಇನ್ನೂ ಬಂದಿಲ್ಲ ಅಡಿಗೆ ಮನೆಗೆ ಹೋಗು ಅಂತಾರ. ಅಡಿಗೆ ಮನೆಗೆ ಹೋದ್ರ ಆ ಮುದುಕಿ ಒಂದು ಬೆನ್ನ ಹತ್ತತೈತಿ ನನಗೆ. ಅದಕ್ಕೆ ಈ ನನ್ನ ಮಗಳಿಗೆ ನಮ್ಮ ಮನೆಗೆ ಬಂದ್ಬಿಡು ಅಂತ ಅಂದ್ರ ನನಗೆ ಬರಲ್ಲ ಅಂತ. ಹೋಗ್ಲಿ ಬಿಡು, ಮೊದ್ಲ ಮದ್ವಿ ಮಾಡ್ಕೊಂಡು ನನ್ನ ಮಗಳಿಗೆ ಮನೆಗೆ ಬಂದೈತ, ಮತ್ತಿನ್ನ ಇಲ್ಲೇ ಎಲ್ಲ ಇದು ಮಾಡ್ಕೊಂಡು ಅಲ್ಲಿ ಕರ್ಕೊಂಡ್ ಬಂದ್ರ ಮನೀಗ ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಬಂದು ಕುಂತೈತಿ ಅಂತಾರ. ನನ್ನ ಮಗಳನ್ನ ಒಬ್ಬಕಿನ ಅಲ್ಲಿ ಕರ್ಕೊಂಡು ಹೋಗ್ತೇನೆ ನಾನು, ನನ್ನ ಅಳಿಯನ್ನು ಕರ್ಕೊಂಡು ಹೋಗ್ತೇನಲ್ಲೇನ? ಹೌದಲ್ಲ? ಇವ್ರ ಮೇಲೆ ಸುಳ್ಳೊಂದು ಸುಟ್ಟೊಂದು ಹೇಳಿ ನನ್ನ ಮಗಳು ಅಳಿಯನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕು ಅಂದ್ರ ಚಲೋ ಆಕೈತಿ. ಆವಾಗ ಈ ರಗಳಿನೂ ಇರಲ್ಲ, ರಂಪಾಟ್ನೂ ಇರಲ್ಲ. ಅಷ್ಟಕ್ಕೂ ನಾನು ಯಾಕೆ ಇಷ್ಟು ಕಷ್ಟ ಪಡ್ಬೇಕಿಲ್ಲೇ? ನಮ್ಮ ಮನ್ಯಾಗ ಬೇಕಾದಂಗೆ ರಗಡೈತಿ. ನನ್ನ ಮಗಳಿಗೆ ನೀ ಆಸ್ತಿ ಕೊಡ್ಸಕ್ ನಿಂತೇನ ನಾನು? ಇಲ್ಲ. ಹಾ ಹೌದು, ತಡಿ, ಅಲ್ಲೇ ಮನೆಗೆ ಕರ್ಕೊಂಡು ಹೋಗೋಣ. ಈಕಿನ ಮನೆಗೆ ಕರ್ಕೊಂಡು ಹೋಗ್ತೇನಂತಂದೆ, ಈಕೇನ ಬರ್ತಾಳ, ಈಕಿ ಗಂಡ ಬರ್ಬೇಕಲ್ಲ. ಹೌದಲ್ಲ, ಈಕಿ ಗಂಡನ ಮನ್ಯಾಗ ಇವ್ರ ಅತ್ತಿ ಬಿಡೋಂಗಿಲ್ಲ. ಆದ್ರ ಬರೀ ಈಕಿ ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಹೋಗಾಕ ಬಿಡೋಂಗೂ ಇಲ್ಲ, ಅತ್ತಿ ಮನ್ಯಾಗ ಇರಾಕ ತಾನೂ ಒಪ್ಪಂಗಿಲ್ಲ. ಅದಕ್ಕ ನನ್ನ ಮಗಳನ್ನ ಅಳಿಯನ್ನ ಈ ಮನೆಯಿಂದ ಹೊರಗೆ ಕರ್ಕೊಂಡ್ ಬರ್ಬೇಕಂದ್ರ ನಾ ಏನಾರ ಉಪಾಯ ಮಾಡ್ಬೇಕು. ಮೊದಲು ಈ ಗುಂಡಾನಿ ಅಜ್ಜಿನ ಬುಟ್ಟಿಗೆ ಬೀಳಿಸ್ಕೋಬೇಕು. ಅಂದ್ರ ಈ ಗುಂಡಾನಿ ಅಜ್ಜಿನ ಹಿಡ್ಕೊಂಡ ನಾನು ನನ್ನ ಮಗಳನ್ನ ನನ್ನ ಅಳಿಯನ್ನ ಎಲ್ಲರ ದೂರದ ಮನಿ ಮಾಡಿ ಇಡ್ಬೋದು. ಸೀತಾನ್ ಮೇಲೆ ಅಪವಾದ ಹಾಕಿದ್ರಷ್ಟ ಈ ಪ್ರಾಬ್ಲಮ್ ಇಂದ ಹೊರಗೆ ಬರ್ಬೋದು. ಈಗ ಗೊತ್ತಾತ್ ನೋಡ್ ನನಗೆ. ಅದ ಅನ್ಕೊಳಕತ್ತಿದ್ದೆ ನಾನು ಯಾಕೆ ಇಷ್ಟೆಲ್ಲ ನನ್ನ ಮಗಳ ಸಲುವಾಗಿ ಮಾಡಕತ್ತೇನಿ ಅಂತೇಳಿ. ಹೌದು ಹೌದು.
ಮಮ್ಮಿ, ಏ ಮಮ್ಮಿ,
ಅಯ್ಯೋ, ಈ ಚಿಂತೆ ಒಳಗೆ ಹಾಕಿ ನನ್ನ ಮಗಳ ಅಡಿಗೆ ಮನೆ ಕಡೆ ಬಂದು ನಿಲ್ಲ ಅಂದಿದ್ದ ಮರ್ತೇನೆ ನೋಡು. ತಡಿವಾ, ಮೊದ್ಲು ಹೋಗಿ ತೊಗೊಂಬರ್ತೇನೆ. ತಗೊಂಡು ಎಲ್ಲ ಪಾತ್ರೆ ಒಳಗೆ ಹಾಕಿಟ್ಬಿಟ್ರೆ ಮೊದ್ಲ ಆ ಮುದುಕಿ ಒಂದು ಊಟ ಊಟ ಅಂತ ಬಡ್ಕೊಳತೈತಿ, ಊಟಕ್ಕೆ ನೀಡಾಕ್ ಬರ್ತೈತಿ.
ಏನ್ ನಡ್ಸ್ಯಾರ ಇವ್ರಿಬ್ರು ತಾಯಿ ಮಗಳು? ಇದ ಈಗರ ಈಕಿ ಇಲ್ಲಿ ಕುಂತಿದ್ಲು, ಮತ್ತೆ ಎದ್ದ ಅಡಿಗೆ ಮನೆಗೆ ಹೋದ್ಲ. ಇದು ಪ್ರೀತಿ ನೋಡಿದ್ರೆ ಇಷ್ಟೊತ್ತನ ಇಲ್ಲೇ ಇತ್ತು, ಈಗ ಕಾಣುವಲ್ಲಾಗ ಎಲ್ಲಿ ಹೋಗಿರ್ಬೇಕಂಗಾರ? ಅಡಿಗೆ ಮನ್ಯಾಗ ಇರ್ಬೇಕು ತಡಿ. ನಮಸ್ಕಾರ ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡೇನ್ರಿ. ಮುಂದಿನ ವಿಡಿಯೋ ಇನ್ನೂ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತ್ರಿ. ನಮ್ಮ ಗುಂಡಾನಿ ಅಜ್ಜಿ ಆಟ ಚಾಲೂ ಆಗ್ಬಿಟ್ಟೈತ್ರಿ, ಆದ್ರೆ ನಿಮ್ಗೆ ಯಾರಿಗೂ ಗೊತ್ತಾಗಿಲ್ರಿ. ನಿಮಗೆ ಯಾಕ ನಮಗ ಯಾರಿಗೂ ಗೊತ್ತಾಗಿಲ್ರಿ. ನಿಮ್ಗೇನಾರು ಗೊತ್ತಾತೇನ್ರಿಪ್ಪ? ಮತ್ತೆ ಹಂಗೇನಾರ ಗೊತ್ತಾಗಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ತೀರಿ. ಯಾಕಂದ್ರ ನಮ್ಮ ಈ ಗುಂಡಾನಿ ಅಜ್ಜಿ ಏನ್ ಮಾಡಕತ್ತಿರ್ಬೋದು ಅಂತ ನನಗೆ ಗೊತ್ತಾಗವಲ್ರಿ. ನಿಮ್ಗೇನಾರ ಗೊತ್ತಾಗತ್ತೇನ್ರಿಪ್ಪ? ಹಂಗಾರ ಗೆಸ್ ಮಾಡಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ತೀರಿ. ಆಯ್ತ್ರಿ, ಇವತ್ತಿನ ಈ ವಿಡಿಯೋ ಇಲ್ಲಿಗ ಮುಗಿಸ್ತೇನ್ರಿ. ಮುಂದಿನ ವಿಡಿಯೋ ನೋಡಕ ಕಾಯ್ತಿರ್ರಿ. ಭಾರಿ ಅಂದ್ರೆ ಭಾರಿ ಐತಿ, ಮಸ್ತ್ ಮಷ್ಕಿರಿ ಐತ್ರಿ. ಹಂಗಾರೆ ಯಾಕೆ ತಡರಿ, ಯಾರ್ಯಾರೆಲ್ಲ ಮೊದಲನೇ ಬಾರಿ ನನ್ನ ವಿಡಿಯೋ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಲ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ದು ಯಾವುದೇ ರೀತಿ ದುಡ್ಡು ಕಟ್ಟಾಗೋಂಗಿಲ್ರಿ. ಹಂಗ ಒಂದು ಲೈಕ್ ಕೊಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ, ಲೈಕ್ ಕೊಡೋದ್ರಿಂದ, ಕಮೆಂಟ್ ಹಾಕೋದ್ರಿಂದ ನಮ್ಗೆ ಏನೋ ಒಂದು ರೀತಿ ಇನ್ನೂ ಚಂದಾಗಿ ವಿಡಿಯೋ ಮಾಡ್ಬೇಕಂತ ಹೇಳಿ ಹುರುಪ್ ಬರ್ತೈತ್ರಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಾತೀರಿ ನಿಮ್ಗೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ರೀ. ಹಂಗಾರ ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇನೆ ರೀ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಮ ದಿನ ಶುಭವಾಗಿರ್ಲಿ ರೀ. ಈಕಿ ಏನು ಮಾಡಕತ್ತಾಳಿಕಿ? ಇದು ಒಂದ ನಿಂತಲ್ಲ ಅಡ್ಗೆ ಮನೆಗ. ತಡಿ, ಏನು ನಡ್ಸಾರ ಇವ್ರ ತಾಯಿ ಮಗಳು?